ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕನ್ನಡ ದೀರ್ಘ ಸ್ವರ ಪದಗಳನ್ನು ಓದುವುದು ಮತ್ತು ಬರೆಯುವುದು. ಇಲ್ಲಿ ಕೆಲವು ಪದಗಳನ್ನು ಓದೋಣ, ನಂತರ ಬರೆಯೋಣ. ನೋಡಿ, ಕೆಲವು ಪದಗಳನ್ನು ಮಾರ್ಕ್ ಮಾಡಿಟ್ಟಿದ್ದೀನಿ. ವೀರ, ವೀರ, ವೀರ. ಸೇನಾ ನಾಯಕ, ಸೇನಾ ನಾಯಕ. ಪಾರಿತೋಷಕ, ಪಾರಿತೋಷಕ. ಸಾಮಗ್ರಿ, ಸಾಮಗ್ರಿ. ವೇತನ, ವೇತನ. ಯಥೋಚಿತವಾಗಿ, ಯಥೋಚಿತವಾಗಿ. ಸೇವಕರಿಗೆ, ಸೇವಕರಿಗೆ. ಕೋಪಿಸಿಕೊಳ್ಳುತ್ತಾರೆ, ಕೋಪಿಸಿಕೊಳ್ಳುತ್ತಾರೆ. ಈಗ ವೀರ ಬರೆಯೋದು ಹೇಗೆ? ವೀರ, ವಿ ಅಂದರೆ ಗುಡಿಸು, ದೀರ್ಘ ಬಂದರೆ ವಿ, ರ ತಲಕಟ್ಟು ರ, ವೀರ. ಇದನ್ನು ಬಿಡಿಸಿ ಬರೆಯೋದು ಅಂತಂದರೆ ವ ಪ್ಲಸ್ ಇಲ್ಲಿ ಈ ಉಚ್ಚಾರ ಇದೆ, ಈ ವ ಪ್ಲಸ್ ಇ ವಿ, ರ ಪ್ಲಸ್ ಅ ರ, ವೀರ. ಇದನ್ನೇ ಇಂಗ್ಲೀಷ್ನಲ್ಲಿ ಹೇಗೆ ಬರೆಯೋದಂತ ಕೂಡ ಕಲ್ತ್ಕೊಂಡು ಬಿಡೋಣ. ನೋಡಿ ಈಗ ವ, ನೋಡಿ ಈಗ ಇಂಗ್ಲೀಷ್ನಲ್ಲಿ ವ ಉಚ್ಚಾರಕ್ಕೆ ಎರಡು ಅಕ್ಷರಗಳಿದೆ, ವಿ ಮತ್ತು ಡಬ್ಲ್ಯೂ ಎರಡನ್ನು ಉಪಯೋಗಿಸ್ತಾರೆ. ಆದರೆ ಇಲ್ಲಿ ಬಹಳಷ್ಟು ಕನ್ನಡ ಈಗ ಪದಗಳನ್ನು ಬರೆಯುವಾಗ ವಿಯನ್ನು ಹೆಚ್ಚು ಉಪಯೋಗಿಸ್ತೇವೆ. ಅದರಿಂದ ಇಲ್ಲಿ ವೀರೇಶ ಆ ಥರ ಏನಾದರೂ ಬೇಕಾದರೆ ವಿಯನ್ನು ಹೆಚ್ಚು ಉಪಯೋಗಿಸ್ತಾರೆ. ಆದರೆ ಇಲ್ಲಿ ತುಟಿಗಳು ಮುಂದೆ ಬಂದು ಉಚ್ಚಾರ ಮಾಡಿದಾಗ ಡಬ್ಲ್ಯೂ ಬರೀತಾರೆ ಇಂಗ್ಲೀಷ್ನಲ್ಲಿ, ಇಲ್ಲಾಂದರೆ ವಿ ಬರೀತಾರೆ ವ ಉಚ್ಚಾರಕ್ಕೆ. ನೋಡಿ ಈಗ ಅದರ ಬಗ್ಗೆ ಹಿಂದಿನ ವಿಡಿಯೋಗಳಲ್ಲಿದೆ ನೋಡಿ. ವಿ ವ, ಈಗ ಇ ವಿ ರ್ ಎ, ವೀರ. ಈಗ ಎರಡನೇ ಪದ ಸೇನಾ ನಾಯಕ, ಸೇನಾ ನಾಯಕ, ಸೇನಾ ನಾಯಕ.
ಸೇನಾಗೆ ಮತ್ತು ಎ, ಸೇ ನಾಗೆ ನ್ ಪ್ಲಸ್ ಆ, ಸೇನಾ ಮತ್ತು ನ್ ಪ್ಲಸ್ ಆ, ಸೇನಾ ನ ಯಗೆ ಇ ಯ ಪ್ಲಸ್ ಅ, ನಾ ಯ ಕ, ಕ ಪ್ಲಸ್ ಅ, ಕ. ಈಗ ಇದನ್ನು ಇಂಗ್ಲೀಷ್ನಲ್ಲಿ ಬರೆಯೋದಾದರೆ ನೋಡಿ, ಸೇ ನ ನ ಯ ಕ, ಸೇನಾ ನಾಯಕ. ಇದನ್ನು ಇಂಗ್ಲೀಷ್ನಲ್ಲಿ ಕಲ್ತು ಬರೆಯೋದು ಅಂತಂದರೆ ಎಸ್ಗೆ ಎಸ್, ಎ ಉಚ್ಚಾರ ಇ, ಸೇ ನ ನ್, ನ್ ಅಂದರೆ ಎನ್, ಆ ಉಚ್ಚಾರಕ್ಕೆ ಡಬಲ್. ಇದ್ರ ಬಗ್ಗೆ ಕೂಡ ವೀಡಿಯೋಸ್ಗಳಿದೆ, ನೀವು ಆಸಕ್ತಿ ಇರುವವರು ನೋಡಿ. ಸೇನಾ ಮತ್ತು ನಾ, ನ್ ಆ ನ ಯ, ಯಗೆ ವೈ ಮತ್ತು ಅಗೆ ಎ, ಸೇನಾ ನಾಯಕಗೆ ಕೆ, ಅಗೆ ಎ. ನೋಡಿ, ನೀವು ಇದನ್ನು Kannada padagalannu englishನಲ್ಲಿ ಹೇಗೆ ಬರೆಯೋದಂತೂ ಕೂಡ ಇದರಲ್ಲೇ ಕಲ್ತ್ಕೊಂಡು ಬಿಡ್ಬೋದು. ಮೂರನೇ ಪದ ಪಾರಿ ತೋಷಕ, ಪಾರಿತೋಷಕ. ಇಲ್ಲಿ ಮತ್ತೆ ಪ ಆ ಪ ರ್ ಇ ರಿ ತ ಓ, ಪಾರಿತೋ, ಶ ಪ್ಲಸ್ ಅ. ನೋಡಿ, ಶ ಅಂತ ಉಚ್ಚಾರ ಮಾಡ್ತಾ ಇದ್ರಿಂದ ಅ ಬರಿಬೇಕು. ಮತ್ತು ಕ ಪ್ಲಸ್ ಅ ಕ, ಈಗ ಪ ರಿ ತೋ ಶ ಕ. ಇಲ್ಲಿ ಪಗೆ ಪ ಪಿ ಆ ಇರೋದ್ರಿಂದ ಡಬಲ್ ಎ ಪ, ಇದು ರ ಆರ್ ಇಗೆ ಇಂಗ್ಲೀಷ್ನಲ್ಲಿ ಐ ಬರ್ತೀವಿ. ಪಾರಿ ತೋ, ತಗೆ ಟಿ ಹೆಚ್, ಕೆಲವೊಮ್ಮೆ ಕೆಲವರು ಟಿಯನ್ನು ಕೂಡ ಉಪಯೋಗಿಸ್ತಾರೆ, ಆದರೆ ಟಿ ಹೆಚ್ ಉಪಯೋಗಿಸಿದ್ರೆ ಸರಿಯಾಗುತ್ತೆ. ಪಾರಿತೋ, ಪಾರಿತೋ ಶ, ಶಗೆ ಎಸ್ ಎಚ್, ಅಗೆ ಎ, ನಂತರ ಕಗೆ ಕೆ, ಅಗೆ ಎ, ಪ ರಿ ತೋ ಶ ಕ. ನೆಕ್ಸ್ಟ್ ಸೈನಿಕ, ಸೈನಿಕ. ಇದರಲ್ಲಿ ಸ ಏತ್ವ ಇದೆ ಮತ್ತು 50, ಸೈನಿಕ. ಈಗ ಸ್ I, ಸೈ ನ್ ಪ್ಲಸ್ ಇ, ಸೈನಿ ಕ ಪ್ಲಸ್ ಅ, ಸೈನಿಕ. ಇಲ್ಲಿ ಸ ಐಗೆ ಸಗೆ ಎಸ್, ಇಲ್ಲಿ ಐಗೆ ಎ I, Sai ನ್ ಎನ್ ಇಗೆ I, ಸೈನಿ ಕ ಕೆ ಅಗೆ ಇ, ಸೈನಿಕ. ನೆಕ್ಸ್ಟ್ ಸಾಮಗ್ರಿ. ಸ ತಲಕಟ್ಟಿನ ದೀರ್ಘ ಸ, ಸ ತಲಕಟ್ಟಿನ ದೀರ್ಘ ಸ, ಮ ಗ್ರಿ, ಗೀಗೆ ರಾವತ್ತು, ಸಾಮಗ್ರಿ. ಇಲ್ಲಿ ಸ ಆ ಮ ಪ್ಲಸ್ ಅ, ಗ್ರಿಗೆ ಗ ಪ್ಲಸ್ ಇಲ್ಲಿ ರಾ ಉಚ್ಚಾರ ಮೊದಲು ಬರ್ತಾ ಇದೆ, ಆದ್ದರಿಂದ ಅ ಇ, ಇ ಇ ಉಚ್ಚಾರ ನಂತರ ಬರ್ತಾಯಿದೆ, ಆದ್ದರಿಂದ ಇ. ಈಗ ಇದನ್ನು ಇಂಗ್ಲೀಷ್ನಲ್ಲಿ ಬರೆದು ನೋಡೋಣ. ಎಸ್ಗೆ ಸಗೆ ಎಸ್ ಆರ್ ಡಬಲ್ ಎ ಮ ಎಂ ಅಗೆ ಎ, ಸಾಮಗ್ರಿ, ಗ ಜಿ ಆರ್ ಇಗೆ I. ಸರಿಯಾಗಿ ಬಂತು ನೋಡಿ, ಸಾಮಗ್ರಿ, ಸಾಮಗ್ರಿ. ಈ ಅರ್ಕ ಒತ್ತು ಮತ್ತು ರ ಒತ್ತು ಪದಗಳನ್ನು ಬರೆಯುವಾಗ ಕನ್ಫ್ಯೂಷನ್ ಮಾಡ್ಕೊಳ್ತಾರೆ. ಈ ರೀತಿ ಕಲಿಯೋದ್ರಿಂದ ನೀವು ಕನ್ನಡವನ್ನು ಇಂಗ್ಲೀಷಲ್ಲಿ ಸರಳವಾಗಿ ಬರೆಯೋದನ್ನು ಕಲಿಬೋದು. ಈಗ ಮುಂದಿನ ಪದ ಯಥೋಚಿತ. ಯ ಥೋ ಚಿತ, ಯಗೆ ಪ್ಲಸ್ ಅ, ಥೋ ಬಂತು ನೋಡಿ ಇಲ್ಲಿ. ಥ ಪ್ಲಸ್ ಓ, ಥ ಓ ಥೋ, ಚ ಪ್ಲಸ್ ಇ, ತ ಪ್ಲಸ್ ಅ. ಈಗ ಇದನ್ನು ಇಂಗ್ಲೀಷ್ನಲ್ಲಿ ನೋಡೋಣ. ಯಗೆ ವೈ, ಅಗೆ ಎ, ಥ ಟಿ ಹೆಚ್, ತ ಮತ್ತು ಥ ಎರಡಕ್ಕೂ ಟಿ ಹೆಚ್ ಅಂತಲೇ ಉಪಯೋಗಿಸ್ತೇವೆ. ಥಗೆ ಟಿ ಹೆಚ್ ಓ, ಯಥೋ ಚ ಸಿ ಹೆಚ್ ಇ I ಕ ಕೆ ಅ, ಸಾರಿ ತ ಇದು ಯಥೋಚಿತ, ಟಿ ಹೆಚ್ ಯಥೋಚಿತ ಎ.
ಯ ಥೋ ಚಿ ತ, ಯಥೋಚಿತ. ಈ ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ನೋಡಿ, ಇಷ್ಟು ವಿಷಯಗಳ ಬಗ್ಗೆ ನಾನು ಈಗಾಗಲೇ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಕನ್ನಡ ವರ್ಣಮಾಲೆ ಅಕ್ಷರಗಳಿಂದ ಹಿಡಿದು ಪದಗಳು, ವಾಕ್ಯಗಳು, ಒತ್ತಕ್ಷರ ಪದಗಳು, ಅಂಕಿಗಳು, ಹೀಗೆ ಪ್ರತಿಯೊಂದರ ಬಗ್ಗೆಯೂ ವೀಡಿಯೋಸ್ಗಳನ್ನು ನೋಡಬೇಕು ಅಂತಂದರೆ ಇಷ್ಟು ಪ್ಲೇಲಿಸ್ಟ್ ಮಾಡಿದ್ದೀನಿ. ಆಸಕ್ತಿ ಇರುವವರು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.